Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. Thumbnail ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನಂತ. ಹೌದು, ಸೀರೆನೇ ಇವತ್ತಿನ ಟಾಪಿಕ್. ಹಾಗೆ ಈ ಸೀರೆ ಲಿಂಕ್ ಕೊಡಿ ಅಂತ ಕೇಳ್ಬಿಡಿ. ಸುಮಾರು 10 ವರ್ಷದ ಹಿಂದೆ ನಾನು PSR ಅಲ್ಲಿ ತಗೊಂಡಂತ ಸೀರೆ ಇದು, ಕಾಟನ್ saree. ಸೊ ತುಂಬಾ ರಿಪೀಟ್ ಮಾಡದೆ ಇರೋದ್ರಿಂದ ನಿಮ್ಗೆ ಗೊತ್ತಿರಲ್ಲ ಅಷ್ಟೇ. ಓಕೆ, ಮೊದಲಿಂದ ನಾನು ಸ್ವಲ್ಪ ಕಾಟನ್ saree ತುಂಬಾನೇ ಇಷ್ಟ, ಹಾಗಾಗಿ ತುಂಬಾ ಕಾಟನ್ ಸೀರೆ ಕಲೆಕ್ಷನ್ಸ್ ಇದೆ. ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಮೊದಲಿಗೆ welcome to every one. ಹೆಣ್ಮಕ್ಳು, ಸ್ಪೆಷಲಿ ಹೆಣ್ಮಕ್ಳು ಎಷ್ಟು ವಿಡಿಯೋ ನೋಡಿದ್ರು, ಎಷ್ಟೇ ಡಿಸ್ಕಸ್ ಮಾಡಿ, ಎಷ್ಟೇ ಮಾತಾಡಿದ್ರು ಮತ್ತು ಕೆಲವೊಂದು ಕನ್ಫ್ಯೂಷನ್ಸ್ ತಲೆಯಲ್ಲಿ ಇದ್ದೇ ಇರುತ್ತೆ. ಇವತ್ತಿನ ಟಾಪಿಕ್ ಬಾಡಿ ಟೈಪ್. ಹೌದು, ಒಬ್ರು ಇದ್ದಾಗೆ ಇನ್ನೊಬ್ರು ಇರಲ್ಲ, ಒಬ್ರು ಬಾಡಿ ಟೈಪ್ ಇದ್ದಾಗೆ ಇನ್ನೊಬ್ರು ಬಾಡಿ ಟೈಪ್ ಇಲ್ಲ. ಒಪ್ಕೋತೀರಾ ಇದನ್ನ? ಹೌದು, ಒಪ್ಕೊಳ್ಳೇಬೇಕು. Because ನಂತರ ಇನ್ನೊಬ್ರು ಇರಲ್ಲ, ಇನ್ನೊಬ್ರ ತರ ಮತ್ತೊಬ್ರು ಇರಲ್ಲ. ಒಬ್ರು ದಪ್ಪ ಇದೀವಿ ಅಂತ ಬೇಜಾರ್ ಮಾಡ್ಕೊಳ್ತಾರೆ, ಒಬ್ರು ಎತ್ತರ ಇದೀವಿ ಅಂತ ಬೇಜಾರ್ ಮಾಡ್ಕೊಳ್ತಾರೆ, ಒಬ್ರು ತೆಳ್ಳಗಿದೀವಿ ಅಂತ ಬೇಜಾರ್ ಮಾಡ್ಕೊಂಡ್ರೆ ಇನ್ನೊಬ್ರು ನಾವು ಬಗ್ಗಿ ನಡಿತೀವಿ ಅಂತ ಬೇಜಾರ್ ಮಾಡ್ಕೊಳ್ತಾರೆ. ನನ್ ಕೈ ದಪ್ಪ ಅಂತ ನಾನ್ ಬೇಜಾರ್ ಮಾಡ್ಕೊಂಡ್ರೆ, ನನ್ ಕೈ ತುಂಬಾ ಸಣ್ಣ ಅಂತ ಬೇಜಾರ್ ಮಾಡ್ಕೊಂಡ್ರೆ ತುಂಬಾ ಜನ. ಈ ರೀತಿ ಒಬ್ಬೊಬ್ಬರ ದೇಹ ಪ್ರಕೃತಿ ಅಥವಾ ಒಬ್ಬೊಬ್ಬರದ ಒಂದು ಬಾಡಿ ಟೈಪ್ಸ್ ಡಿಫ್ರೆಂಟ್ ಆಗಿರುತ್ತೆ. ಸುಮಾರು ಒಂದು 5 ರಿಂದ 6 ಬಾಡಿ ಟೈಪ್ ಬಗ್ಗೆ ನಾನು ಇವತ್ತು ನಿಮ್ ಜೊತೆ ಮಾತಾಡ್ತೀನಿ. ಯಾವ್ಯಾವ ರೀತಿ ಅಂದ್ರೆ apple shape, pear shape, triangle, hour glass, ಹಾಗೆ ನಾವು ಈ ತರ ನಾವು ರೆಕ್ಟ್ಯಾಂಗಲ್ ಬಾಡಿ ಅಂದ್ರೆ ಈ ತರ ವಿಂಗಡಿಸ್ತಾ ಹೋದಾಗ ಆಪಲ್ ಶೇಪ್ ಬಾಡಿ, ಪಿಯರ್ ಅಂದ್ರೆ ಮರ ಶೇಪ್ ಬರುತ್ತಲ್ಲ, ಆ ಪಿಯರ್ ಶೇಪು, ಆ ಹಣ್ಣು ಆರ್ ಶೇಪಿನ ಬಾಡಿ, ಅಥವಾ ಆರ್ ಗ್ಲಾಸ್ ಅಂದ್ರೆ ನೀವೆಲ್ಲ ನೋಡಿರ್ತೀರ, ಟೈಮ್ನ ಒಂದು ಕ್ಯಾಲ್ಕುಲೇಟ್ ಮಾಡಕ್ಕೆ ಬಣ್ಣ ಬಣ್ಣದ ಮರಳನ್ನ ಹಾಕಿ ಇಟ್ಟಿರ್ತಾರೆ, ಉಲ್ಟಾ ಇಡ್ತಾರೆ. ಅದು ಒಂದ್ ನಿಮಿಷ ಆದ ತಕ್ಷಣ ಎಲ್ಲ ಸ್ಯಾಂಡ್ ಒಳಗೆ ಹೋಗುತ್ತೆ. ಅದ್ರ ಶೇಪ್ ಹೇಗಿರುತ್ತೆ, ಹಿಂಗೆ ಬಂದು ಹಿಂಗಿರುತ್ತೆ, ಅದು ಆರ್ ಗ್ಲಾಸ್. ಟ್ರಯಾಂಗಲ್ ಅಂದ್ರೆ ತ್ರಿಕೋನ, ಉಲ್ಟಾ ಟ್ರಯಾಂಗಲ್ ಇಲ್ಲ ರೆಕ್ಟ್ಯಾಂಗಲ್. ಸೊ ಇಷ್ಟು ವಿಧವಾದ ಬಾಡಿ ಟೈಪ್ ಇರುತ್ತೆ. ನಾನು ಅದ್ ಯಾವ ತರ ಬಾಡಿ ಟೈಪ್ ಅದೇನು ಅಂತ ಡಿಸ್ಕಸ್ ಮಾಡ್ತೀನಿ ಬನ್ನಿ. ಮೊದಲನೇದಾಗಿ ಆಪಲ್ ಬಾಡಿ ಶೇಪ್ ಬಗ್ಗೆ ಮಾತಾಡೋಣ. ಇದೆಲ್ಲದ್ರ ಬಗ್ಗೆ ಈ ವಿಡಿಯೋನ ನೋಡೋಕ್ ಮುಂಚೆ ನೀವು ಇಮಿಡಿಯೇಟ್ ಆಗಿ ಮಾಡ್ಬೇಕಾಗಿರೋದು ಒಂದು ಮೆಜರಿಂಗ್ ಟೇಪ್ ನ ತಗೊಂಡು ನಿಮ್ಮ ಬಾಡಿನ ಮೆಜರ್ ಮಾಡ್ಕೊಳ್ಳಿ. ಅಂದ್ರೆ ದೇಹದ 3 ಭಾಗ ನಾವು ಮೆಜರ್ ಮಾಡ್ಕೊಂಡಾಗ ನಮ್ಗೆ ಒಂದು ಡ್ರೆಸ್ ಸೆಲೆಕ್ಟ್ ಮಾಡುವಾಗ ಅಥವಾ ಒಂದು ಏನೇ ಬಟ್ಟೆ ಸೆಲೆಕ್ಟ್ ಮಾಡುವಾಗ ತುಂಬಾ ಅವಶ್ಯಕತೆ ಅನ್ಸುತ್ತೆ. ಅಂದ್ರೆ ಹೇಳ್ತಾ ಇರ್ತೀವಲ್ವಾ, XS, S, M, L, XL, double XL, triple XL, 4XL ತನಕನೂ ಬಟ್ಟೆಗಳು ಸಿಕ್ಕತ್ತೆ, ತಗೊಳ್ತಾ ಇರ್ತೀವಿ. ಅದನ್ನ ಹೇಗೆ ಕಂಡುಹಿಡಿಬೇಕು ಅಂದ್ರೆ, ನಿಮ್ಮ ಚೆಸ್ಟ್ ಭಾಗನ ಒಂದು ಅಳತೆ ಹಿಡಿದು ಬರ್ಕೊಳ್ಳಿ, ನಿಮ್ಮ ವೇಸ್ಟ್ ಅಂದ್ರೆ ಹೊಟ್ಟೆಯ ಭಾಗ, ಸೊಂಟದ ಭಾಗನ ಅಳತೆ ಹಿಡಿದು ಬರ್ಕೊಳ್ಳಿ, ಹಾಗೆ ಹಿಪ್ಸ್ ಭಾಗ ಅದನ್ನು ಕೂಡ ನೀವು ಅಳತೆ ಹಿಡಿದು ಬರ್ಕೊಂಡಾಗ ನಿಮ್ಮ ಬಾಡಿ ಶೇಪ್ ಏನು, ನಿಮ್ಮ ಬಾಡಿ ಮೆಜರ್ಮೆಂಟ್ ಏನು, ನಿಮ್ಮ ಬಾಡಿ ಸೈಜ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಡ್ರೆಸ್ ತಗೊಳ್ಳುವಾಗ ಕುರ್ತಾನೋ ಅಥವಾ ಲೆಹಂಗಾ ತಗೊಳ್ತಿರೋ, ಶರ್ಟ್ ತಗೊಳ್ತಿರೋ, ಟ್ರೌಸರ್ಸ್ ತಗೊಳ್ತಿರೋ, ಅದರ ಆಧಾರದ ಮೇಲೆ, ಸೈಜ್ನ ಮೆಜರ್ಮೆಂಟ್ ಆಧಾರದ ಮೇಲೆ ತಗೋಬಹುದು. ಈ ಮೆಜರ್ಮೆಂಟ್ ತಗೊಂಡಾಗ ನಾನು ಹೇಳೋ ಈ ಶೇಪ್ಸ್ ಕೂಡ ಗೊತ್ತಾಗುತ್ತೆ ನಿಮಗೆ. ಆಪಲ್ ಬಾಡಿ ಶೇಪ್, ಮೊದಲನೇದಾಗಿ ಆಪಲ್ ಬಾಡಿ ಶೇಪ್ ಅಂದ್ರೆ ಮೇಲೆ ಶೋಲ್ಡರ್ಸ್ ಅಗಲ, ಅಂದ್ರೆ ದೇಹದ ಮೇಲಿನ ಭಾಗ ತುಂಬಾ ಅಗಲವಾಗಿದ್ದಾಗ ಅದನ್ನ ಆಪಲ್ ಬಾಡಿ ಶೇಪ್ ಅಂತ ಕರಿತೀವಿ. ಒಂದು ಆಪಲ್ ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೇಲೆ ಅಗಲವಾಗಿರುತ್ತೆ, ಈ ತರ ಶೇಪ್ ಬರುತ್ತೆ, ಅದನ್ನ ಆಪಲ್ ಬಾಡಿ. ನಾವೇನೇ ಹೇಳ್ತಾ ಇದ್ರು ಕಾಲನ್ನ ಬಿಟ್ಟು ನಾನು ಮಾತಾಡ್ತೀನಿ ಇವಾಗ. ದೇಹದಿಂದ ಹಿಡಿದು ನಮ್ಮ ಮೊಣಕಾಲ್ವರೆಗೂ, ನಮ್ಮ ಥೈಸ್ವರೆಗೂ ಬರುವಂತ ಬಾಡಿ ಶೇಪ್ನ ಆಧಾರವಾಗಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಸೊ ಈ ತರ ಬಾಡಿ ಇದ್ದಾಗ, ಅಂದ್ರೆ ಮೇಲ್ಭಾಗ ಅಗಲವಾಗಿದ್ದು ಶೋಲ್ಡರ್ಸ್ ಅಗಲ, ನಮ್ಮ ದೇಹದ ಮೇಲಿನ ಎಲ್ಲಾ ಭಾಗ ಅಗಲವಾಗಿದ್ದಾಗ ನಾವ್ ಯಾವ ರೀತಿ ಸೀರೆನ ಉಟ್ಕೋಬೇಕು? ದೊಡ್ಡ ಬಾರ್ಡರ್ ಸೀರೆ ಅಂದ್ರೆ ಇಷ್ಟು ಅಗಲ ಬಾರ್ಡರ್ ಇರುವಂತ ಸೀರೆನ ಉಟ್ಕೊಳ್ಳಿ. ಗ್ರ್ಯಾಂಡ್ ಆಗಿರೋ ಬಾರ್ಡರ್ ಸೀರೆ ಉಟ್ಕೊಳ್ಳಿ. ತುಂಬಾ ವರ್ಕ್ ಇರುವಂತ ಗ್ರ್ಯಾಂಡ್ ಆಗಿರುವಂತ ಬ್ಲೌಸ್ ಹಾಕೊಳ್ಳಿ. ಆಗ ಆ ತರ ಹಾಕೊಂಡಾಗ ನಿಮ್ಮ ಬಾಡಿ ಎಷ್ಟು ಅಗಲ ಇದೆಯಲ್ಲ ಅಂತ ಯಾರು ಕಾನ್ಸಂಟ್ರೇಟ್ ಮಾಡಲ್ಲ. ನಿಮ್ಮ ವರ್ಕ್, ಸಾರಿಯ ಮೇಲಿರೋ ಡಿಸೈನ್ ಬಗ್ಗೆ, ನಿಮ್ಮ ಸೀರೆಯ ವರ್ಕ್ ಬಗ್ಗೆ, ಬ್ಲೌಸ್ ಬಗ್ಗೆ ಹೆಚ್ಚಿನ ಗಮನ ಹೋಗುತ್ತೆ ಹೊರತು ನಿಮ್ಮ ಬಾಡಿಯ ಬಗ್ಗೆ ಯಾರು ಅಷ್ಟು ಗಮನಿಸಲ್ಲ. ಎಷ್ಟು ದಪ್ಪ ಇದ್ದಾರೆ ಅಥವಾ ಎಷ್ಟು ಅಗಲ ಇದ್ದಾರೆ ಅಂತ ಯಾರು ಅನ್ಕೊಳ್ಳಲ್ಲ. ಅದೇ ತರ ಬ್ಲೌಸ್ ಸ್ಟಿಚ್ ಮಾಡಿಸುವಾಗ ಅಪ್ಪಿ ತಪ್ಪಿ high neck blouse, collar neck blouse, ಪೂರ್ತಿ ಕವರ್ ಆಗಿರುವಂತ ಬ್ಲೌಸ್, ಬೋಟ್ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಡಿ, ಸ್ವಲ್ಪನೂ ಚೆನ್ನಾಗಿ ಕಾಣಿಸಲ್ಲ. ನೀವು ಸ್ವಲ್ಪ ದಪ್ಪ ಇದ್ದೀರಾ, ಅಗಲವಾಗಿದ್ದೀರಾ ಅಂತ ಅನ್ಸಿದ್ರೆ ಆದಷ್ಟು ಬ್ರಾಡ್ ನೆಕ್ ಬ್ಲೌಸಸ್ನ ಹಾಕಿ. ಬ್ರಾಡ್ ನೆಕ್ ಹಾಕಿದಾಗ ನೀವು ತೆಳ್ಳೆ ಕಾಣಿಸ್ತೀರಾ. ಆಗ ಗಮನ ಪೂರ್ತಿ ನಿಮ್ಮ ಬ್ಲೌಸ್ ವರ್ಕು ಬಾರ್ಡರ್ ಮೇಲೆ ಹೋಗುತ್ತೆ ಹೊರತು, ಇಲ್ಲ ಬ್ಲೌಸ್ ಫುಲ್ ಕವರ್ ಆದ್ರೆ ಏನಪ್ಪ ಫುಲ್ ಪ್ಯಾಕ್ ಮಾಡ್ಬಿಟ್ಟಿದ್ರೆ, ಎಷ್ಟು ಅಗಲ ಇದ್ದಾರೆ, ಎಷ್ಟು ದಪ್ಪ ಇದ್ದಾರೆ ಅಂತ ಅನ್ಸುತ್ತೆ. ಗಮನಿಸ್ಬೇಕಾಗಿರೋದು ಇದನ್ನೇ. ಹಾಗೆ ಈ ಆಪಲ್ ಬಾಡಿ ಶೇಪ್ ಇರೋರ್ಗೆ ಹೊಟ್ಟೆ ಕೂಡ ಜಾಸ್ತಿ ಇರುತ್ತೆ. ಅಂದ್ರೆ ನಾ ಹೇಳೋದು ಈ ತರ ಬಾಡಿ ಶೇಪ್ ಇರೋರ್ಗೆ 100% ಹೊಟ್ಟೆ ಜಾಸ್ತಿ ಇರುತ್ತೆ. ನೀವು ಆದಷ್ಟು ಚಿಕ್ಕ ಪ್ಲೀಟ್ ಮಾಡಿ ಸೀರೆ ಉಡೋ ಬದಲು ಆದಷ್ಟು ಫ್ರೀ ಪ್ಲೀಟ್, ಅಂದ್ರೆ ಈ ತರ ಫ್ರೀಯಾಗಿ ಸೆರಗನ್ನ ಉಟ್ಟಾಗ ನೋಡಿ, ಈಗ ನಾ ಎಕ್ಸಾಂಪಲ್ ತೋರಿಸ್ತೀನಿ. ಸೀರೆನ ಉಟ್ಟು ನಾವು ಈ ರೀತಿ ಇಟ್ಕೊಂಡಾಗ ನಾವು ದಪ್ಪ ಇದೀವ, ಸಣ್ಣ ಇದೀವ, ಯಾವ ತರ ಇದೀವಿ, ಹೊಟ್ಟೆ ಇದೆಯಾ ಏನೂ ಗೊತ್ತಾಗಲ್ಲ. ಆದಷ್ಟು ತುಂಬಾ ದಪ್ಪ ಇರೋರ್ನ ಗಮನಿಸಿ ನೀವು, ಎಷ್ಟು ದಪ್ಪ ಇರ್ತಾರೋ ಅಷ್ಟು ಹೊಟ್ಟೆನ ಮುಚ್ಕೊಳ್ಳೋಕೆ ಸರ್ಕಸ್ ಮಾಡ್ತಾ ಇರ್ತಾರೆ, ಹಿಡ್ದು ಹಿಡ್ದು ಕವರ್ ಮಾಡ್ಕೊಳ್ತಾ ಇರ್ತಾರೆ. ಹೌದು, ಚಿಕ್ಕ ಚಿಕ್ಕ ಪ್ಲೀಟ್ ಮಾಡ್ಕೊಂಡಾಗ ನಿಮ್ಗೆ ದೇಹದ ಶೇಪ್ ಗೊತ್ತಾಗತ್ತೆ, ಇಷ್ಟು ದಪ್ಪ ಇದ್ದಾರೆ ಅಂತ ಎಲ್ಲರೂ ಗಮನಿಸೋ ತರ ಆಗತ್ತೆ. ಆದಷ್ಟು ಫ್ರೀ ಪಲ್ಲುನ ಹಾಕೊಳ್ಳಿಕ್ಕೆ ಟ್ರೈ ಮಾಡಿ. ನೀವು ಅಕಸ್ಮಾತ್ ಪ್ಲೇನ್ saree ಉಟ್ರು ಗ್ರ್ಯಾಂಡ್ ಆಗಿರೋ ಬ್ಲೌಸ್ ಉಟ್ಟಾಗ ನಿಮ್ಮ ಮೀನ್ಸ್ ನೋಡುವವರ ಗಮನ ಪೂರ್ತಿ ಆ ವರ್ಕ್ ಇರೋ ಬ್ಲೌಸ್ ಮೇಲೆ ಹೋಗುತ್ತೆ ಹೊರತು ನಿಮ್ಮ ಬಾಡಿ ಶೇಪ್ ಮೇಲೆ ಹೋಗಲ್ಲ. ಈಗ ನಮ್ಮ second body type pear shape ಅಥವಾ ಟ್ರಯಾಂಗಲ್ ಶೇಪ್. ಟ್ರಯಾಂಗಲ್ ಅಂದ್ರೆ ಉಲ್ಟಾ ಟ್ರಯಾಂಗಲ್ ಅಂತ ಅನ್ಕೊಳ್ಳೋಣ. ಉಲ್ಟಾ ಟ್ರಯಾಂಗಲ್ ಅಂದ್ರೆ ಮೇಲೆ ಚಿಕ್ಕದಾಗಿ ಬಂದು ಕೆಳಗಡೆ ಅಗಲವಾಗಿ ಬರೋದು, ಅದನ್ನ ಉಲ್ಟಾ ಟ್ರಯಾಂಗಲ್ ಅಂತ ಹೇಳ್ತೀವಿ. ಓಕೆ, ಪಿಯರ್ ಶೇಪ್ ಅಂತಾನು ಹೇಳ್ತೀವಿ. ಸೊ ಇದು ಹೇಗಿರುತ್ತೆ ಅಂತಂದ್ರೆ ಪಿಯರ್ ಶೇಪ್ ಹಿಂಗೆ ಬಂದು ಕೆಳಗಡೆ ಹಿಂಗ್ ಬಂದಿರುತ್ತೆ. ನಮ್ಮ ಬಾಡಿ ಹೇಗಿರುತ್ತೆ ಅಂದ್ರೆ ಶೋಲ್ಡರ್ಸ್ ಎಲ್ಲ ತುಂಬಾ ಡ್ರೂಪಿ ಶೋಲ್ಡರ್ಸ್, ತುಂಬಾ ಶೋಲ್ಡರ್ ಬಾಗಿರುತ್ತೆ, ಇಷ್ಟೇ ಇಷ್ಟಿರುತ್ತೆ ಶೋಲ್ಡರ್ಸು. ಹಾಗೆ ನಮ್ಮ ಎದೆಯ ಭಾಗ ಬಂದಾಗ ಸ್ವಲ್ಪ ದಪ್ಪ, ಹೊಟ್ಟೆ ಭಾಗ ಇನ್ನ ದಪ್ಪ, ನಮ್ಮ ಹಿಪ್ ಬಂದು ಇನ್ನ ದಪ್ಪ. ಸೊ ಆ ತರ ಒಂದು ಬಾಡಿ ಶೇಪ್ ಇದ್ದಾಗ ಅದನ್ನ ಪಿಯರ್ ಶೇಪ್ ಅಥವಾ ಉಲ್ಟಾ ಟ್ರಯಾಂಗಲ್ ಶೇಪ್ ಅಂತಾನು ನಾವು ಕರಿತೀವಿ. ಈ ತರ ಬಾಡಿಯವ್ರು ಯಾವ ರೀತಿ ಸೀರೆ ಉಡುಕ್ಬೇಕು? ಆದಷ್ಟು ನೀವು ಶಿಫಾನು, ಜಾರ್ಜೆಟು, ಲೆನಿನು ಅಂದ್ರೆ ಸಾಫ್ಟ್ ಬಟ್ಟೆ ಇರುವಂತ ಸೀರೆಗಳನ್ನೇ ಉಡಿ. ತುಂಬಾ ತಿಕ್ಕಾಗಿರೋ ಬಟ್ಟೆಗಳನ್ನ ಉಟ್ಟಾಗ ನಿಮ್ಮ ಬಾಡಿ ಶೇಪ್ ಅಂದ್ರೆ ಕೆಳಭಾಗದ ಬಾಡಿ ಶೇಪ್ ಇನ್ನ ಅಗಲವಾಗಿ ಕಾಣಿಸ್ಬಿಟ್ಟು ನೀವು ಇನ್ನ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತೀರಾ, ನೋಡೋಕ್ ಅಷ್ಟು ಚೆನ್ನಾಗಿರಲ್ಲ. ಆದಷ್ಟು ತೆಳುವಾಗಿರೋ ಬಟ್ಟೆಯ ಸೀರೆಗಳನ್ನ ನೀವು ಉಡಿ. ಆದ್ರೆ ಹೆಚ್ಚು ಗಮನ ನೀವು ನಿಮ್ಮ ಸ್ಲೀವ್ಸ್, ನಿಮ್ಮ ಬ್ಲೌಸ್ಗೆ ಕೊಡಬೇಕಾಗತ್ತೆ. ನೀವು ಬೇಕಾದ್ರೆ ಕಾಲರ್ ನೆಕ್, ಹೈ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳಿ. ರಫಲ್ ಸ್ಲೀವ್ಸ್ ಅಥವಾ ಪಫ್ ಸ್ಲೀವ್ಸ್ ಅಥವಾ ನೆರಿಗೆ ಇರುವಂತ ಸ್ಲೀವ್ಸ್ನ ನೀವು ಹಾಕೊಂಡಾಗ ನಿಮ್ಮ ಬಾಡಿ ಮೇಲಿಂದ ಕೆಳಗ್ವರೆಗೂ ಮ್ಯಾಚಿಂಗ್ ಅನ್ಸುತ್ತೆ. ತುಂಬಾ ಶಾರ್ಟ್ ಸ್ಲೀವ್ಸು ಅಥವಾ ಟೈಟ್ ಸ್ಲೀವ್ಸು, ಪ್ಲೇನ್ ಬ್ಲೌಸು ಹಾಕೊಂಡಾಗ ನೀವು ಇನ್ನ ಟ್ರಯಾಂಗಲ್ ತರನೇ ಕಾಣಿಸ್ತಿರೋ ಹೊರತು ಬಾಡಿ ಎಷ್ಟು ಚೆನ್ನಾಗಿದೆ ಅಥವಾ ಇವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ಸೋಕ್ ಸಾಧ್ಯನೇ ಇಲ್ಲ. ಆದಷ್ಟು ತೆಳುವಾದ ಸೀರೆನ ಉಡಿ, ಆದಷ್ಟು ದೊಡ್ಡ ದೊಡ್ಡ ಬಾರ್ಡರ್ಸ್ನ ಅವಾಯ್ಡ್ ಮಾಡಿ, ಆದಷ್ಟು ಬ್ಲೌಸ್ನ ಹೈ ನೆಕ್ಕು, ಬೋಟ್ ನೆಕ್ಕು ಅಥವಾ ಕಾಲರ್ ನೆಕ್ ಬ್ಲೌಸಸ್ನ ಸ್ಟಿಚ್ ಮಾಡಿಸಿ. ಇಲ್ಲಾಂದ್ರೆ ಹೆಚ್ಚು ಪ್ರಿಫರೆನ್ಸ್ ಸ್ಲೀವ್ಸಿಗೆ ಕೊಡಿ. ರಫಲ್ ಸ್ಲೀವ್ಸು, ನೆರಿಗೆ ಇರುವಂಥ ಸ್ಲೀವ್ಸು, ಪಫ್ಸ್ ಇರುವಂಥ ಸ್ಲೀವ್ಸು ಅಥವಾ ಫ್ರೀ ಆಗಿರುವಂಥ ಸ್ಲೀವ್ಸ್ನ ಆದಷ್ಟು ಆಪ್ಟ್ ಮಾಡಿ. ಹಾಗೆ ಸೀರೆನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಬಾರ್ಡರ್ ಇರಬೇಕು, ತುಂಬಾ ದೊಡ್ಡ ಬಾರ್ಡರ್ ಬೇಡ. ನೀವು ಉಟ್ಕೊಳ್ಳೋ ಪ್ರತಿ ಸೀರೆಲ್ಲೂ ಚಿಕ್ಕದಾದ್ರೂ ಒಂದು ಬಾರ್ಡರ್ ಇರುವಂಥ ಸೀರೆನ ಹುಡುಕಿ. ಹಾಗೆ ನೀವು ತುಂಬಾ ಚಿಕ್ಕ ಪ್ಲೀಟ್ಸ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಆದಷ್ಟು ಸ್ವಲ್ಪ ದೊಡ್ಡ ಅಗಲವಾಗಿರೋ ಪ್ಲೀಟ್ಸ್ನ ಮಾಡಿದಾಗ ನಿಮ್ಮ ಬಾಡಿ ಸ್ವಲ್ಪ ಅಗಲವಾಗಿ ಕಾಣಿಸುತ್ತೆ. ಫ್ರೀ ಅಂದ್ರೆ ಪಲ್ಲು ಬಿಟ್ರು ಏನು ತೊಂದರೆ ಇಲ್ಲ, ಸೆರಗನ್ನ ಫ್ರೀ ಆಗಿ ಬಿಟ್ರು ಏನು ತೊಂದರೆ ಇಲ್ಲ. ಆದ್ರೆ ಆದಷ್ಟು ಚಿಕ್ಕ ಚಿಕ್ಕ ಪ್ಲೀಟ್ಸ್ನ ಅವಾಯ್ಡ್ ಮಾಡಿ, ಬಾರ್ಡರ್ ಇರುವಂತ ಸಾರಿನೇ ಉಡಿ. ಆಗ ನೀವು ಮೋರ್ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ, ಮೇಲಿಂದ ಕೆಳಗಡೆ ಒಳಗೂ ಒಳ್ಳೆ ಶೇಪ್ ಇರೋ ರೀತಿಯಲ್ಲಿ ನಾವು ಕಾಣಿಸ್ತೀವಿ. ನಮ್ಮ next body type inverted triangle. Inverted triangle ಅಂದ್ರೆ ಮೇಲ್ಗಡೆ ಅಗಲವಾಗಿ ಬಂದು ಕೆಳಗಡೆ ತ್ರಿಕೋನ ಉಲ್ಟಾ ಇರೋದು, ಕೆಳಗಡೆ ಚೂಪಾಗಿರೋದು. ಓಕೆನಾ? ಅಂದ್ರೆ ನಮ್ಮ ಬಾಡಿ ಎಲ್ಲ ತುಂಬಾ ಅಗಲವಾಗಿದ್ದು ಬರ್ತಾ ಬರ್ತಾ ಸೊಂಟ ಸ್ವಲ್ಪ ಚಿಕ್ಕದು, ಹಾಗೆ ನಮ್ಮ ಹಿಪ್ಪು ಇನ್ನ ಚಿಕ್ಕದು ಬಂದಾಗ ನಮ್ಮ ಬಾಡಿ ಇನ್ವರ್ಟೆಡ್ ಟ್ರಯಾಂಗಲ್ ತರ ಕಾಣಿಸ್ತಾ ಇರುತ್ತೆ. ಈ ಬಾಡಿಯವ್ರು ಯಾವ ರೀತಿ ಸೀರೆನ ಉಟ್ಕೋಬೇಕು?
ಬ್ಲೌಸ್ ಕಡೆ ಗಮನ ಕೊಡೋದಾದ್ರೆ ಸ್ಲೀವ್ಲೆಸ್ ಬ್ಲೌಸ್ ಹಾಕೋಬಹುದು, ಇಲ್ಲ ನಾವು ಕಂಫರ್ಟಬಲ್ ಇಲ್ಲ ಅಂದ್ರೆ 3/4 ಬ್ಲೌಸ್ ಹಾಕ್ಬೋದು, ಇಲ್ಲ ಎಲ್ಬೋ ಲೆಂತ್ ಬ್ಲೌಸ್ನ ನೀವು ಪ್ರಿಫರ್ ಮಾಡ್ಬೋದು. ಆದಷ್ಟು ದೊಡ್ಡ ದೊಡ್ಡ ಎಂಬ್ರಾಯ್ಡ್ರಿ ಇರೋದು, ದೊಡ್ಡ ದೊಡ್ಡ ಬಾರ್ಡರ್ ಇರುವಂಥ ಬ್ಲೌಸ್ಗಳನ್ನ, ವರ್ಕ್ ಸಿಕ್ಕಾಪಟ್ಟೆ ಇರುವಂಥ ಬ್ಲೌಸ್ಗಳನ್ನ ಅವಾಯ್ಡ್ ಮಾಡಿ. ಅದನ್ನ ಹಾಕೊಂಡಾಗ ಇನ್ನ ಅಗಲವಾಗಿ ಕಾಣಿಸ್ತೀರಾ, ಕೆಳಗಡೆ ಇನ್ನ ತಿನ್ನಾಗಿ ಕಾಣಿಸ್ತೀರಾ. ನೀವು ಆದಷ್ಟು ಹೆಚ್ಚಾಗಿ ಕಾಟನ್ ಸೀರೆಗಳನ್ನ ಪ್ರಿಫರ್ ಮಾಡಿ. ಆರ್ಟ್ ಸಿಲ್ಕ್ ಸೀರೆ ಅಂದ್ರೆ ಸ್ವಲ್ಪ ತಿಕ್ಕಾಗಿರುವಂಥ ರೇಷ್ಮೆ ಸೀರೆಗಳು, ಆರ್ಟ್ ಸಿಲ್ಕ್ ಸೀರೆಗಳು, ಕಾಟನ್ ಸೀರೆಗಳನ್ನ ನೀವು ಉಟ್ಟಾಗ ಚೆನ್ನಾಗಿ ಕಾಣಿಸ್ತೀರಾ. ಹಾಗೆ ಬ್ಲೌಸ್ ಕಡೆ ಗಮನ ಇರಲಿ, ಆದಷ್ಟು ಸ್ಲೀವ್ಲೆಸ್ ಅಥವಾ 3/4 ಸ್ಲೀವ್ಸ್ ಟೈಟ್ ಆಗಿರುವಂಥ 3/4 ಸ್ಲೀವ್ಸ್ ಅಥವಾ ಎಲ್ಬೋ ಲೆಂತ್ ಸ್ಲೀವ್ಸ್ ಬ್ಲೌಸ್ನ ನೀವು ಹಾಕು. ಹಾಗೆ ಬ್ಲೌಸ್ ಸ್ಟಿಚ್ ಮಾಡಿಸುವಾಗ ಒಂದು ಚಿಕ್ಕದೊಂದು ಪೈಪಿಂಗ್ನ ಬ್ಲೌಸ್ಗೆ ಕೊಡಿಸಿ, ಹಾಗೆ ಚಿಕ್ಕದೊಂದು ಬಾರ್ಡರ್ ಕೊಡಿಸಿದ್ರು ಪರವಾಗಿಲ್ಲ, ಆದ್ರೆ ದೊಡ್ಡ ದೊಡ್ಡ ಪ್ಯಾಚ್ ವರ್ಕ್ಗಳನ್ನ ಮಾಡಿಸ್ಬೇಡಿ. ಇನ್ನ ಸೀರೆಗಳು ಉಡುವಾಗ ಚಿಕ್ಕ ಪ್ಲೀಟ್ ಅಂದ್ರೆ ಪ್ಲೀಟ್ಸ್ ಎಷ್ಟು ಚಿಕ್ಕದು ಉಡ್ತೀರೋ ಅಷ್ಟು ನೀವು ಬಾಡಿ ಚೆನ್ನಾಗಿ ಕಾಣಿಸುತ್ತೆ. ಮೇಲೆ ಅಗಲವಾಗಿರೋದ್ರಿಂದ ನೀವು ಅಗಲ ಪ್ಲೀಟ್ಸ್ ಅಥವಾ ಅಗಲ ನೆರಿಗೆನ ಹಾಕಿದಾಗ ಇನ್ನೂ ಅಗಲವಾಗಿ ಕಾಣಿಸ್ತೀರಾ. ಆದಷ್ಟು ಚಿಕ್ಕ ಚಿಕ್ಕ ಪ್ಲೀಟ್ಸ್ನ ಮಾಡ್ಕೊಳ್ಳಿ. ಹಾಗೆ ಹೊಟ್ಟೆ ಭಾಗದಲ್ಲಿ ನಾವು ನೆರಿಗೆ ಹಾಕ್ತೀವಲ್ಲ, ಅಲ್ಲಿ ನೀವು ಹೆಚ್ಚು ಜಾಸ್ತಿ ನೆರಿಗೆ ಬರೋ ತರ ನೀವು ಹಾಕೊಳ್ಳಿ. ಹಾಗೆ ಈಗೆಲ್ಲ ಶೇಪ್ ವೇರ್ ಅಂತ ಎಲ್ಲ ಪೆಟಿಕೋಟ್ಸ್ ಬಂದಿದೆ. ಆದ್ರೆ ಈ ಇನ್ವರ್ಟೆಡ್ ಟ್ರಯಾಂಗಲ್ ಶೇಪ್ ಬಾಡಿ ಇರೋರು, ಅಂದ್ರೆ ಮೇಲೆ ಅಗಲ ಕೆಳಗಡೆ ತುಂಬಾ ಚಿಕ್ಕದಾಗಿರುವಂತವ್ರು ದಯವಿಟ್ಟು ಈ ಶೇಪ್ ವೇರ್ನ ಬಳಸ್ಬೇಡಿ. ಆಗ ಇನ್ನೂ ನೀವು ತೆಳ್ಳಗೆ ಕಾಣಿಸ್ತೀರ, ಕೆಳಭಾಗ ಚೆನ್ನಾಗಿ ಕಾಣಿಸಲ್ಲ. ಆದಷ್ಟು ಕಾಟನ್ ಪೆಟಿಕೋಟ್ಸ್, ಹೆಚ್ಚು ಫ್ರಿಲ್ಸ್ ಇರುವಂತ ಕಾಟನ್ ಪೆಟಿಕೋಟ್ಸ್ನ ನೀವು ಹಾಕೊಂಡು ಸೀರೆ ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಮೇಲೂ ಕೆಳಗು ಒಳ್ಳೆ ಚೆನ್ನಾಗಿ ಶೇಪ್ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತೀರಾ ಕೂಡ. ಮೇಲೇನು ದಪ್ಪ ಇದ್ದೀರಾ ಅಂತ ಅನ್ಸಲ್ಲ, ಕೆಳಗು ಮೇಲ್ಗು ಮೇಲೆ ಮ್ಯಾಚ್ ಆಗೋ ರೀತಿಯಲ್ಲಿ ನೀವು ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ. ನಮ್ಮ next body type rectangle body. Rectangle body ಅಂದ್ರೆ ಮೇಲೆಯಿಂದ ಕೆಳಗಿನವರೆಗೂ ಒಂದೇ ಸಮ, ಒಂದೇ ಅಳತೆ ಇರುವಂತ ಬಾಡಿ. ಈಗ ನಾವು ಇಷ್ಟೊತ್ತು ಹೇಳಿದ್ದೇನು, ಮೇಲ್ ಗಮನ ಕೊಡಿ, ಕೆಳಗಿನ ಭಾಗ ಗಮನ ಕೊಡಿ ಅಂತ ಹೇಳ್ತಾ ಇದ್ದೆ. ಆದ್ರೆ ಈ ರೆಕ್ಟಾಂಗಲ್ ಬಾಡಿ ಶೇಪ್ ಇದ್ದಾಗ, ಅಂದ್ರೆ ಒಂದೇ ತರ ಮೇಲಿಂದ ಕೆಳಗವರೆಗೂ ಒಂದೇ ತರ ಇದ್ದಾಗ ನೀವು ಮೇಲೆ ಎಷ್ಟು ಗಮನ ಕೊಡ್ತೀರೋ ಅಷ್ಟೇ ಗಮನವನ್ನ ಕೆಳಗಿನ ಭಾಗಕ್ಕೂ ಕೊಡ್ಬೇಕು. ಆದಷ್ಟು ಪೂರ್ತಿಯಾಗಿ ಕಾನ್ಸಂಟ್ರೇಷನ್ ಎರಡೂ ಭಾಗದಲ್ಲಿ ಮಾಡಿದಾಗ ವೇಸ್ಟ್ ಚಿಕ್ಕದಾಗಿ ಕಾಣಿಸಿ ಒಳ್ಳೆ ಶೇಪ್ ತರ ನಾವು ಕಾಣಿಸ್ತೀವಿ. ಆದಷ್ಟು ಸೀರೆನ ಆರಿಸುವಾಗ ಕೆಲವೊಂದು ಸೀರೆಗಳಿಗೆ ಮೇಲೆ ಬಾರ್ಡರ್ ಇರಲ್ಲ, ಕೆಳಗಡೆ ದೊಡ್ಡ ಬಾರ್ಡರ್ ಇರುತ್ತೆ. ಆ ತರ ಸೀರೆಗಳನ್ನ ಆದಷ್ಟು ಉಡಬೇಡಿ. ಆಗ ಮೇಲೆ ನೀವು ಚಿಕ್ಕದಾಗಿ ಕೆಳಗಡೆ ದಪ್ಪವಾಗಿ ಕಾಣಿಸ್ತೀರಾ. ನೀವು ಚೆನ್ನಾಗಿ ಕಾಣಿಸ್ಬೇಕು, ಒಂದೇ ತರ ಕಾಣಿಸ್ಬೇಕು ಅಂದಾಗ ಮೇಲೂ ಕೆಳಗೂ ದೊಡ್ಡ ದೊಡ್ಡ ಬಾರ್ಡರ್ ಇರುವಂತ ಸೀರೆಗಳನ್ನ ಜಾಸ್ತಿ ಆಪ್ಟ್ ಮಾಡಿ. ಕಾಟನ್ ಸೀರೆನ ಉಡಿ, ಅಥವಾ ಒಕೇಶನಲಿ ಉಡೋದಾದ್ರೆ ರೇಷ್ಮೆ ಸೀರೆ, ಅಗಲ ಬಾರ್ಡರ್ ಇರುವಂತ ರೇಷ್ಮೆ ಸೀರೆನ ಉಡಿ. ರೇಷ್ಮೆ ಸೀರೆನ ಸೆಲೆಕ್ಟ್ ಮಾಡುವಾಗ್ಲೂ ಅಷ್ಟೇ ಮೇಲೂ ಕೆಳಗೂ ಬಾರ್ಡರ್ ಇರಬೇಕು. ಮೇಲೂ ಎಷ್ಟಿದೆಯೋ ಕೆಳಗಡೆನೂ ಅಷ್ಟೇ ಇದ್ದಾಗ ಈಕ್ವಲ್ ಶೇಪ್ನ ನೀವು ಬಾಡಿ ಶೇಪ್ನ ಮೇಂಟೈನ್ ಮಾಡ್ಬೋದು. ಹಾಗೆ ಬ್ಲೌಸ್ ವಿಚಾರಕ್ಕೆ ಬಂದ್ರೆ 3/4 ಸ್ಲೀವ್ಸ್ ಹಾಕಿ, ಫುಲ್ ಸ್ಲೀವ್ಸ್ ಬೇಕಾದ್ರೂ ಹಾಕಿ, ಪಫ್ ಸ್ಲೀವ್ಸ್ ಬೇಕಾದ್ರೂ ಟ್ರೈ ಮಾಡಿ. ಹಾಗೆ ಈಗ ಇನ್ನೊಂದೇನೋ ಹೇಳ್ತಾರೆ, ಮರ್ತೋಗಿದೆ ನಂಗೆ, ಓಪನ್ ಇರುತ್ತೆ ಸ್ಲೀವ್ಸ್, ಆ ಥರ ಸ್ಲೀವ್ಸ್ ಕೂಡ ನೀವು ಟ್ರೈ ಮಾಡ್ಬೋದು. ಹೆಚ್ಚಾಗಿ ಮೇಲ್ಭಾಗಕ್ಕೆ ನೀವು ಗಮನ ಕೊಟ್ಟಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರ. ಅಕಸ್ಮಾತ್ ಮೇಲ್ಭಾಗದಲ್ಲಿ ಈ ತರ ಸೀರೆ ಅಂದ್ರೆ ಪಲ್ಲುನ ಈ ತರ ಬಿಡ್ತೀನಿ ಓಪನ್ ಆಗಿ ಅಂತಂದ್ರೆ ಕೆಳಗಡೆ ನೀವು ದೊಡ್ಡ ದೊಡ್ಡ ನರಿಗೆನ ಹಾಕಿ ಅಗಲವಾಗಿರೋ ಪೆಟಿಕೋಟ್ನ ಹಾಕೊಂಡು ಉಟ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಮೇಲೆ ಅಗಲವಾಗಿ ಕಾಣಿಸಿ ಕೆಳಗಡೆ ನೀವು ತುಂಬಾ ಚಿಕ್ಕದಾಗಿ ಕಾಣಿಸ್ತೀರಾ. ಅದಕ್ಕಿಂತ ಹೆಚ್ಚಾಗಿ ಒಂದ್ ಕೆಲಸ ಮಾಡ್ಬೋದು, ನೀವು ಮೇಲೆ ತುಂಬಾ ಚಿಕ್ಕ ಪ್ಲೀಟ್ಸ್ ಮಾಡ್ಬೇಡಿ, ನಾರ್ಮಲ್ ಪ್ಲೀಟ್ಸ್ ನ ಮಾಡ್ಬಿಟ್ಟು ಕೆಳಗಡೆ ನೆರಿಗೆ ಕೊಟ್ಟಾಗ ನಿಮ್ಮ ಬಾಡಿ ತುಂಬಾ ಬ್ಯೂಟಿಫುಲ್ ಆಗಿ ಒಳ್ಳೆ ಶೇಪ್ ಅಲ್ಲಿ ಕಾಣಿಸುತ್ತೆ. ಹಾಗೆ ಬ್ಲೌಸ್ ಸ್ಟಿಚ್ ಮಾಡಿಸುವಾಗ ಹೆವಿ ಎಂಬ್ರಾಯ್ಡ್ರಿ ಮಾಡಿಸಿ ಬ್ಲೌಸ್ ನ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಟ್ರಯಾಂಗಲ್ ಬಾಡಿ ಶೇಪ್ ನವ್ರಿಗೆ ಹೆವಿ ಎಂಬ್ರಾಯ್ಡ್ರಿ ಬ್ಲೌಸ್ ನ ಮಾಡಿಸಿ ರೇಷ್ಮೆ ಸೀರೆನ ಉಟ್ಟಾಗ, ಮೇಲೂ ಕೆಳಗು ಬಾರ್ಡರ್ ಅಂತ ಸೀರೆ ಉಟ್ಟಾಗ ಎರಡೂ ಭಾಗದಲ್ಲೂ ತುಂಬಾ ಬ್ಯೂಟಿಫುಲ್ ಆಗಿ ನೀವು ಕಾಣಿಸ್ಲಿಕ್ಕೆ ಸಾಧ್ಯ. ಹಾಗೆ ಈ ತರ ಟ್ರಯಾಂಗಲ್ ಬಾಡಿ ಇರೋರ್ಗೆ ನೀವು ಸೊಂಟದಕ್ಕೆ ಪಟ್ಟಿನ ಹಾಕ್ಬೋದು, ಇಲ್ಲ ಅಂದ್ರೆ ಒಂದು ನಿಮ್ಗೆ ಬ್ಲೌಸ್ ಅಲ್ಲೇ ಸ್ಟಿಚ್ ಮಾಡಿ ಕೊಡ್ತಾರೆ, ಆ ಬ್ಲೌಸ್ ಮಟೀರಿಯಲ್ ಅಲ್ಲೇ ಒಂದು ವರ್ಕ್ ಮಾಡಿರುವಂತ ಪೀಸ್ ನ ಕೊಡ್ತಾರೆ, ಅದನ್ನ ನೀವು ಕಟ್ಟಿದಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ. ಹಾಗಾದ್ರೆ ಹಿಪ್ಪು ಜಾಸ್ತಿ ಇರೋರು ಅದನ್ನ ಹಾಕ್ಬಾರ್ದ ಅಂದ್ರೆ ಹಾಕ್ಬಾರ್ದು ನಿಜವಾಗ್ಲೂ. ಅದನ್ನ ಹಾಕಿದ ತಕ್ಷಣ ನಿಮ್ಮ ಹಿಪ್ಪು ಇನ್ನ ಅಗಲ ಕಾಣಿಸುತ್ತೆ. ಸ್ಪೆಷಲಿ ಟ್ರಯಾಂಗಲ್ ಅಂದ್ರೆ ಟ್ರಯಾಂಗಲ್ ಶೇಪ್ ಬಾಡಿ ಇರೋರು ಈ ಸೊಂಟದ ಪಟ್ಟಿಯನ್ನ ಹಾಕ್ಬಾರ್ದು, ಚೆನ್ನಾಗಿ ಕಾಣಿಸಲ್ಲ. ಹಾಗೆ ಇನ್ನ ನಮ್ಮ ಕೊನೆಯ body type is hour glass. Hour glass ಅಂತಂದ್ರೆ ಹಿಂಗೆ ಮೇಲೆ ದಪ್ಪ, ಕೆಳಗಡೆ ಮಧ್ಯದಲ್ಲಿ ಸಣ್ಣ, ಮತ್ತೆ ದಪ್ಪ, ಅದು ಆರ್ ಗ್ಲಾಸ್ ಅಂತ ಹೇಳ್ತಾರೆ. ನಾನು ಪಕ್ಕದಲ್ಲಿ ಕೊಡ್ತಾ ಇರ್ತೀನಿ, ನೋಡ್ತಾ ಇದ್ದೀರಾ ನೀವು. ಈ ಆರ್ ಗ್ಲಾಸ್ ಬಾಡಿ ಶೇಪ್ ಇರೋರು ಅಂತೂ ತುಂಬಾ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಇವರಿಗೆ ಯಾವುದೇ ರೀತಿಯಾದ ಬಟ್ಟೆಗಳು ಹಾಕಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ ಇರ್ಬೋದು, saree ಇರ್ಬೋದು, ಯಾವ್ದು ಹಾಕಿದ್ರು ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ. ಹೆಚ್ಚಾಗಿ ಇವ್ರಿಗೆ ಹೀಗೆ ಹಾಕೋಬೇಕು ಹಾಗೆ ಹಾಕೋಬೇಕು ಅನ್ನೋಂತ ತೊಂದರೆ ಇಲ್ಲ. ಅದೃಷ್ಟವಂತರು ಹೇಗೆ ಅಂದ್ರೆ, ನಾವು ವರ್ಕೌಟ್ ಮಾಡಿ ಎಲ್ಲ ಮಾಡಿ ನಾವು ತುಂಬಾ ಚೆನ್ನಾಗಿ ಬಾಡಿನ ಮೇಂಟೈನ್ ಮಾಡಿದಾಗ ನಮ್ಮ ಸೊಂಟ ಕೂಡ ತುಂಬಾ ಚಿಕ್ಕದಾಗುತ್ತೆ. ಆಗ ನಾವು ನಮ್ಗೆ ಇಷ್ಟ ಬಂದಿರುವಂತ ಸೀರೆಗಳನ್ನ ಉಡ್ಬೋದು. ಹಾಗೆ ಆರ್ ಗ್ಲಾಸ್ ಬಾಡಿ ಟೈಪ್ ಇರೋರು ನೀವು ಶಿಫಾನ್ ಸೀರೆ ಉಟ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀರಾ, ಜಾರ್ಜೆಟ್ ಸೀರೆ ಉಟ್ರು ಚೆನ್ನಾಗಿ ಕಾಣಿಸ್ತೀರಾ, ಕಾಟನ್ ಸೀರೆ ಉಟ್ರು ಚೆನ್ನಾಗಿ ಕಾಣಿಸ್ತೀರಾ, ರೇಷ್ಮೆ ಸೀರೆ ಉಟ್ರು ಚೆನ್ನಾಗಿ ಕಾಣಿಸ್ತೀರಾ. ಇವರು ಒಂದ್ ರೀತಿಯಲ್ಲಿ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದ ಟೆನ್ಷನ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ, ನಿಮ್ಗೆ ಇಷ್ಟ ಬಂದಂತ ಸೀರೆಗಳನ್ನ ಉಡ್ಬೋದು. ಇನ್ನ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು, ನಿಮ್ಮ ಸೊಂಟದ ಭಾಗದಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ನೀವು ಅಂದಾಗ ಒಂದು ಸೊಂಟದ ಪಟ್ಟಿಯನ್ನ ನೀವು ಸೊಂಟಕ್ಕೆ ಹಾಕೊಂಡಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ಲಿಕ್ಕೆ ಸಾಧ್ಯ. ಅಷ್ಟೇ ಇವತ್ತಿಗೆ. ಸೊ ನಿಮಗ್ ಗೊತ್ತಾಯ್ತಾ ನಿಮ್ಮ ಬಾಡಿ ಯಾವ ತರ ಇದೆ, ನೀವ್ ಯಾವ ತರ ಸೀರೆನ ಉಡ್ಬೇಕು, ಯಾವ ತರ ಬ್ಲೌಸ್ ಸೆಲೆಕ್ಟ್ ಮಾಡ್ಬೇಕು, ಯಾವ ತರ ಸೊಂಟದ ಪಟ್ಟಿನ ಹಾಕೋಬೇಕು ಅಂತ ನಿಮಗೆ ಈಗ ಗೊತ್ತಾಯ್ತಾ? ನಿಮಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಡಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡಿ. ಮುಂದಕ್ಕೆ ಸ್ಕಿನ್ ಕೇರ್ ಬಗ್ಗೆನೂ ಮಾಡ್ತೀನಿ, ಹಾಗೆ ಹೇರ್ ಸ್ಟೈಲ್ ಯಾವ ತರ ಇರಬೇಕು, ಯಾವ್ಯಾವ ಬಾಡಿ ಅವ್ರಿಗೆ ಅನ್ನೋದು ಕೂಡ ನಾನು ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತಿಗೆ ಇಷ್ಟನೇ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.
ನನ್ನ ಮುಖ್ಯವಾದ ವಿಚಾರ ಹೇಳದೆ ಮರ್ತ್ಬಿಟ್ಟೆ. ಬಾಡಿ ಆಪಲ್ ಶೇಪ್ ಇರಲಿ, ಪ್ಯೂರ್ ಶೇಪ್ ಇರಲಿ, ಆರ್ ಗ್ಲಾಸ್ ಇರಲಿ, ಟ್ರಯಾಂಗಲ್ ಇರಲಿ, ಇನ್ವರ್ಟೆಡ್ ಟ್ರಯಾಂಗಲ್ ಇರಲಿ, ಯಾವುದೇ ಥರ ಬಾಡಿ ಟೈಪ್ ಇದ್ರೂ ಕೂಡ ಕಾನ್ಫಿಡೆನ್ಸ್ ತುಂಬಾ ಮುಖ್ಯ. ಕಾನ್ಫಿಡೆನ್ಸ್ ಅನ್ನೋ ಒಂದು ಒಡವೆನ ನೀವು ಹಾಕೊಂಡ್ಬಿಟ್ರೆ ಯಾವ ಸೀರೆ ಇರಲಿ, ಯಾವ ಬಟ್ಟೆ ಇರಲಿ, ಕಾನ್ಫಿಡೆಂಟ್ ಆಗಿ ಸ್ಮೈಲ್ ಮಾಡ್ಕೊಂಡು ಓಡಾಡ್ತೀರಾ. ಆಗ ಯಾವ ಬಟ್ಟೆ ಹಾಕೊಂಡ್ರು ಚೆನ್ನಾಗೂ ಕೂಡ ಕಾಣ್ತೀರಾ. ಮರಿಬೇಡಿ, ಕಾನ್ಫಿಡೆನ್ಸ್ ಅನ್ನೋ ಒಡವೆನ ಎಲ್ಲೋದ್ರೂ ಹಾಕೊಂಡು ಹೋಗಿ. Thank you.